ಪ್ರಬುದ್ಧ ಭಾರತ ನೀ ಆಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಜಯ ಹೇ, ಜಯ ಹೇ, ಜಯ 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 ಹೇ, ಜಯ ಹೇ, ಜಯ ಹೇ, ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ.
ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿ ಆಚರಿಸಲಾಯಿತು. ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ನಗರಾಭಿವೃದ್ಧಿ ಇಲಾಖೆ, ಹಾರುಗೇರಿ ಪುರಸಭೆ ಹಾಗೂ ಡಾ.ಬಿ.ಆರ್. ಅಂಬೇಡ್ಕರ್ ಅವರ ಸಂಘಟನೆಗಳ ವತಿಯಿಂದ ಹಮ್ಮಿಕೊಂಡಿದ್ದ ಸಂವಿಧಾನ ಶಿಲ್ಪಿ ಡಾ.ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗಿಯಾದ ಮಾನ್ಯ ಶಾಸಕರು ಶ್ರೀ ಮಹೇಂದ್ ತಮ್ಮಣ್ಣವರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕರು, ಎಲ್ಲರೂ ಬಾಬಾ ಸಾಹೇಬರ ಹಾದಿಯಲ್ಲಿ ನಡೆದು ಸಮಾಜದಲ್ಲಿ ಗೌರವಯುತ ವ್ಯಕ್ತಿಗಳಾಗಬೇಕೆಂದು, ವಿದ್ಯಾವಂತರಾಗಬೇಕೆಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜದ ಸಾಧಕರನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಯಿತು ಮತ್ತು ಪುರಸಭೆಯ ಸದಸ್ಯರು ಹಾಗೂ ಗಣ್ಯಮಾನ್ಯರನ್ನು, ಪುರಸಭೆಯ ಕಾರ್ಮಿಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಉಪನ್ಯಾಸಕರಾದ ಅರುಣ್ ಕಲ್ಲೋಳಿಕರ್ ಹಾಗೂ ಖ್ಯಾತ ಸಾಹಿತಿ ಡಾಕ್ಟರ್ ವಿ.ಎಸ್. ಮಾಳಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಪುರಸಭೆ ಉಪಾಧ್ಯಕ್ಷರಾದ ಬಸವರಾಜ್ ಅರಕೇರಿ ಎಲ್ಲರನ್ನೂ ಸ್ವಾಗತಿಸಿದರು. ಇದೇ ವೇಳೆ ಪುರಸಭೆ ಅಧಿಕಾರಿಗಳು ಅಭಿಷೇಕ್ ಪಾಂಡೆ, ಅಧ್ಯಕ್ಷರು ವಸಂತ್ ಲಾಳಿ, ಆರ್.ಎಂ. ಗಸ್ತಿ, ಪ್ರಗತಿಪರ ರೈತರಾದ ಕೃಷ್ಣ ಕಲ್ಲೋಳಿಕರ್ ಹಾಗೂ ಪಟ್ಟಣದ ಪ್ರಮುಖರು, ಗುರು ಹಿರಿಯರು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, ರಾಯಬಾಗ್, UK1 NEWS.
ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ, ಸಮಭಾವದ, ಪ್ರಜಾಸತ್ತಾತ್ಮಕ, ಗಣರಾಜ್ಯವಾಗಿ ಸಮಸ್ತ ನಾಗರಿಕರಿಗೆ, ಸಾಮಾಜಿಕ, ಆರ್ಥಿಕ, ಮತ್ತು ರಾಜಕೀಯ, ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ, ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು, ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಸುನಿಶ್ಚಿತಗೊಳಿಸಿ, ಅವರಲ್ಲಿ ಭ್ರಾತೃತ್ವ ಮನೋಭಾವನೆಯನ್ನು ವೃದ್ಧಿಗೊಳಿಸಲು, ಶ್ರದ್ಧಾಪೂರ್ವಕ, ಸಂಕಲ್ಪ ಮಾಡಿದವರಾಗಿ,
ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ, ಸಮಭಾವದ, ಪ್ರಜಾಸತ್ತಾತ್ಮಕ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ಸುನಿಶ್ಚಿತಗೊಳಿಸಿ, ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ, ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ, 1949ನೆಯ
1949ನೆಯ ನವೆಂಬರ್ ತಿಂಗಳ 26ನೇ ತಾರೀಕಿನಂದು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ನವೆಂಬರ್ ತಿಂಗಳು 26ನೇ ತಾರೀಕು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ, ಅಧಿನಿಯಮಿಸಿ, ಅರ್ಪಿಸಿಕೊಂಡಿದ್ದೇವೆ.
ನಿರ್ಮಾಣ ಮಾಡಲು ಪಣತೊಟ್ಟ ಮಹಾಮಾನವತಾವಾದಿಯಾಗಿ ಇತಿಹಾಸದ ಪುಟಗಳಲ್ಲಿ ದಾಖಲಾದ ಮಹಾನ್.
ಮೇಧಾವಿ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಸ್ವಾಗತ ಪರ ಕಾರ್ಯಕ್ರಮ. ಕರ್ನಾಟಕ ಸರ್ಕಾರ ನಗರಾಭಿವೃದ್ಧಿ ಇಲಾಖೆ, ಪುರಸಭೆ ಹಾರುಗೇರಿ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಂಘಗಳ ಸಹಯೋಗದಲ್ಲಿ ಜರುಗುತ್ತಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 134ನೇ ಜಯಂತಿಯ ಈ ಪವಿತ್ರ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಸಲ್ಲಿಸುತ್ತೇನೆ.
ಹೇಳ್ರಿ, ದಯವಿಟ್ಟು ನೀವು ಹಿರಿಯರಿದ್ದೀರಿ ಅಂತ ಹೇಳಿ ನಾನು ಅವ್ರಿಗೆ ಹೇಳಿದೆ. ಬರ್ತಕ್ಕಂಥ ಭವಿಷ್ಯದಾಗ ನಮ್ಮ ಮಕ್ಕಳ ಭವಿಷ್ಯ, ಇವತ್ತು ನೀವು ಕಾರ್ಯಕ್ರಮದಾಗ ನಾವೆಲ್ಲರೂ ಕೂಡಿದ್ದೀವಿ. ಇವತ್ತು ನಾವು ಎಡ ಇರ್ಬೋದು, ಬಲ ಇರ್ಬೋದು, ಹಿಂದಿರ್ಬೋದು, ಮುಂದಿರ್ಬೋದು, ಎಲ್ಲರೂ ಕೂಡಿದ್ದೀವಿ. ಅದಕ್ಕೆ ನಾ ಹೇಳಿದೆ, ಭವಿಷ್ಯದಾಗ ನಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಏನು ಮಾಡಬೇಕು ಅನ್ನುವಂಥ ವಿಚಾರ ಸರಿಯಾಗಿ ಮಾಡುವಂಥದ್ದು ಕೆಲಸ ಮಾಡಿರಿ. ಮತ್ತು ನಮ್ಮ ಇವತ್ತು ನನ್ನ ಕಡೆ ಯಾಕಂದ್ರೆ ಒಬ್ಬ MLA ಆಗಿದೆ ಅಂತ ಅನ್ನೋ ಒಂದು ಏನೋ ಒಂದು ಸ್ವಲ್ಪ 2 ವರ್ಷದೊಳಗೆ ನನಗೂ ಅಲ್ಪ ಸ್ವಲ್ಪ ಗೊತ್ತಾಗೈತಿ. ಇವತ್ತು ಸಾಕಷ್ಟು ಜನ ಬರ್ತಾರೆ ನನ್ನ ಕಡೆ, ನನಗೆ ದವಾಖಾನೆ ಬಿಲ್ ಕಟ್ಟಾಕ ಆಗ್ತಾ ಇಲ್ಲ, ನನಗೆ ದವಾಖಾನೆ ಬಿಲ್ಲಿಗೆ ಏನಾರು ಹೆಲ್ಪ್ ಮಾಡಿರಿ, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಕಲ್ಸಕ್ಕೆ ಆಗುವತ್ತು, ಆ ಮಕ್ಕಳು ಕಲಿಬೇಕನ್ನುವಂಥ ಇಚ್ಛಾಶಕ್ತಿ ಇದ್ರೂ ನಮಗೆ ಕಲಿಸುವಂಥದ್ದು ಆಗುವತ್ತು, ಅದಕ್ಕೆ ದಯವಿಟ್ಟು ತಾವು ಹೆಲ್ಪ್ ಮಾಡಿರಿ ಅಂತ ಅನ್ನುವಂಥದ್ದು ನನಗೆ ಮಾತು ಹೇಳ್ತಾರೆ. ಅದಕ್ಕೆ ನಾನು ಅವ್ರನ್ನ ಕೇಳ್ಕೊಂಡೆ, ನಾನು ಈ ಭವಿಷ್ಯದಾಗ ನಮ್ಮ ಮಕ್ಕಳಿಗೆ ವಿದ್ಯೆ ಹೆಂಗೆ ಕೊಡಬೇಕು, ಯಾವ ರೀತಿ ಕೊಡಬೇಕು ಅದನ್ನು ಅವರ, ಯಾಕಂದ್ರೆ ಈಗ ಲಕ್ಷಾಂತರ ಗಟ್ಟಲೆ ದುಡ್ಡು ಕಟ್ಟಿ ನಾವು ವಿದ್ಯೆ ಕೊಡ್ಸಕ್ಕಂತೂ ಆಗಂಗಿಲ್ಲ. ಅದಕ್ಕೆ ಶಿಕ್ಷಣದ ಬಗ್ಗೆ ಏನಾದರೂ ಅದ್ರೊಳಗೆ ಬದಲಾವಣೆಗಳನ್ನು ಮಾಡ್ಕೊಂಡು ಏನಾದರೂ ಮಾಡೋಕ್ಕಾಕಿತ್ತನ್ನೋ ಅಂತ ವಿಚಾರ ಇಟ್ಟುಕೊಂಡು ಅದನ್ನು ಮಾಡ್ರಿ. ಮತ್ತು ಏನು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದು ಭಾಳ ಏನು ಇವತ್ತು ರೋಗಗಳು ಹೆಚ್ಚಾಗ್ಯಾವ, ಎಲ್ಲ ತಮಗೆ ಗೊತ್ತೈತಿ. ಆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಒಂದು ಸ್ವಲ್ಪ ನಮ್ಮ ಜನರ ಕಡೆ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡ್ರಿ ಅಂತ ಹೇಳ್ಕೊಂಡಾಗ ಭಾಳ ಗಂಭೀರವಾಗಿ ಚರ್ಚೆ ಆಯಿತು.
ಅವ್ರಿಗೆ ರೆಸ್ಟ್ ಬೇಕಾ, ಆರೋಗ್ಯ ನೋಡ್ಕೋಬೇಕಾ, ಮನಿ ಮಠ ನೋಡ್ಕೋಬೇಕು ಅನ್ನೋದ 14 ತಾಸದಿಂದ 8 ತಾಸು ತಂದ್ರು. ನಮ್ಮ ತಾಯಂದಿರು ಗರ್ಭವತಿ ಆದಾಗ ಅವರಿಗೆ ಹೆರಿಗೆ ರಜೆಯನ್ನು ಇಲ್ಲಿ ಘೋಷಣೆ ಮಾಡಿದ್ದನ್ನು ನೋಡ್ತಾ ಇದ್ದೀವಿ. ಅದು ಅಷ್ಟೇ ಅಲ್ಲದ ಇವತ್ತು ನೀವು ಹೆರಿಗೆ ರಜೆ ಹೋದಾಗ ನಿಮಗೆ ವಿತ್ ಸ್ಯಾಲರಿ ಏನು ಇನ್ಶೂರೆನ್ಸ್ ಫೆಸಿಲಿಟೀಸ್ ಇದೆಲ್ಲ ಅದನ್ನು ಸಹ ಅವರು ಕೊಟ್ಟದ್ದನ್ನು ನಾವು ಸ್ಪಷ್ಟವಾಗಿ ನೋಡ್ತೀವಿ. ಇನ್ನು ಎರಡನೇದು ಕೃಷಿ ಕ್ಷೇತ್ರ. ಈ ದೇಶದಲ್ಲಿ ಕೃಷಿ ಪದ್ಧತಿ ಅಥವಾ ನಾವು ಕೃಷಿ ಕುಟುಂಬ ಆದ್ದರಿಂದ, ಯಾಕಂದ್ರೆ ನಮ್ಮ ಕಾಕ ಬಂದಾರ 100 ವರ್ಷ ಆಗೈತಿ, ಇನ್ನೂ ಪ್ರತಿಯೊಂದು ಹೊಲದಲ್ಲಿ ಯಾವ ರೀತಿ ಅಡ್ಡಾಡ್ತಾರೋ ನಿಮಗೂ ಗೊತ್ತಿದೆ. ಅಷ್ಟು ಕಷ್ಟಪಟ್ರೂ ಯಾವ ರೀತಿ ನಾವು ಇನ್ಕಮ್ ತೆಗಿಯಕ್ಕೆ ಸಾಧ್ಯ ಇದೆ, ಪರಿಸ್ಥಿತಿ ಏನದ ಗೊತ್ತಿದೆ. ಅವ್ರು ಅವತ್ತ ಹೇಳಿದರು, ಈ ಕೃಷಿಯನ್ನು ಉದ್ಯಮಿಯಾಗಿ ಪರಿವರ್ತನೆ ಮಾಡಿದಾಗ ಎಲ್ಲ ರೈತರು ಸುಖವಾಗಿರ್ತಾರೆ ಅನ್ನುವಂಥ ಮಾತನ್ನ ಹೇಳಿದರು.
ಆಗಬೇಕು. ಮಹಾಮಾನವ ಭವ್ಯ ಮಾನವ ಆಗಬೇಕು, ಭವ್ಯ ಮಾನವ ದೇವಮಾನವ ಆಗಬೇಕು, ದೇವಮಾನವ ವಿಶ್ವಮಾನವನಾಗಬೇಕು. ವಿಶ್ವಮಾನವನಾದಂಥ ವ್ಯಕ್ತಿ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ. ಈ ಎಲ್ಲ ಮಾನವತೆಯ ಮಜಲುಗಳನ್ನ ಮೀರಿ ನಿಂತವರು. ಕೊನೆಗೆ ಒಂದು ನಮ್ಮ ಸಂವಿಧಾನದ ಪೀಠಿಕೆ ಕೊಟ್ಟರಲ್ಲ, ನನಗೆ ಬಹಳ ಆಶ್ಚರ್ಯ ಅನಿಸೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಬರೀತಾರೆ ಅಂತಂದ್ರೆ, ನಾನು ಬರೆದಂಥ ಸಂವಿಧಾನ ಅಲ್ಲ, ನಾವೆಲ್ಲ ಭಾರತೀಯರು ಕೂಡಿ ಬರೆದಂಥ ಸಂವಿಧಾನ. ಎಲ್ಲ ಅದ್ಭುತವಾದಂಥ ಮಾತು. ನಾವು ಭಾರತದ ಪ್ರಜೆಗಳು ಅಂತ ಬರೀತಾರೆ, ಆದ್ರೆ ಬರೆದವ್ರು ಅಂಬೇಡ್ಕರ್ ಅವರು ಅಂತ. ಆದ್ರೆ ನಾನು ಅನ್ನುವಂಥದ್ದಿಲ್ಲ, ನಾವೆಲ್ಲರೂ ಕೂಡಿ ಈ ದೇಶದ ಭವಿಷ್ಯವನ್ನು ಬರ್ದೀವಿ ಅಂತ ಹೇಳ್ತಾರಲ್ಲ. ಅದಕ್ಕೆ ಬಹಳಷ್ಟು ಮಹಿಳೆಯರು ತಾಯಂದಿರಲ್ಲಿ ಕೂಡಿದ್ರಿ. ತಾಯಂದಿರಿಗಾಗಿ ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಾವೆಲ್ಲ ಮಗನೋ ಮಗಳೋ ಹುಟ್ಟಿದಾಗ ಏನ್ ಮಾಡ್ತೀವಿ? ಐದೇಶಿ ಮಾಡ್ತೀವಿ. ಮಗನೋ ಮಗಳೋ ಹುಟ್ಟಿದಾಗ ಐದೇಶಿ ಮಾಡ್ತೀವಿ. ನಾನು ತಮ್ಮೆಲ್ಲರಿಗೂ ಹೇಳೋದು, ತಾಯಂದಿರಿಗೆ ಹೇಳೋದು ಒಂದೇ, ಐದೇಶಿ ಮಾಡುವಾಗ ನೀವು ಏನೇನು ಮಾಡ್ತೀರೋ ನನ್ಗೆ ಗೊತ್ತಿಲ್ಲ, ಅದನ್ನು ಪ್ರಶ್ನೆ ಮಾಡೋದಿಲ್ಲ. ಎರಡು ಮಾಡ್ರಿ. ಆ ಮಗುವಿನ ಕೈಯಲ್ಲೊಂದು ಪೆನ್ನು ಇಡಿ, ಅದರ ಬದಿಯಲ್ಲೊಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದ ಪುಸ್ತಕ ಇಡಿ ಅಂತ.
ಪಾಲಕರಿಗೆ ಹೇಳ್ರಿ ಹೇಳ್ರಿ ಅಂತಿದ್ರು. ಹಂಗಾಗಿ ಆ ಮೇಡಮ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ.
ಪ್ರೇಮ ಟಕ್ಕಣ್ಣವ್ರ ಅವ್ರನ್ನ ಸತ್ಕಾರ ಸಮಾರಂಭ ನಡೆಸ್ಕೊಡ್ಬೇಕು.